ಸರ್, ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಇದು ಎಲ್ಲಿದು ನಿಮ್ಮದು ಗಾಡಿ?
ಪೊಳಲಿ.
ಸರ್, ನಿಮ್ಮ ಹತ್ರ ಯಾವುದೆಲ್ಲ ಗಾಡಿ ಇದೆ?
ನಮ್ಮ ಹತ್ರ ಇದು SML ಗಾಡಿ, 21 ಸೀಟರ್ ಮತ್ತು
ಫೇವ್ರೇಟ್ ಗಾಡಿ ಯಾವುದು ನಿಮ್ಮದು?
ನಮ್ದು ಮಜ್ದಾ.
8 ವರ್ಷ ಆದ್ಮೇಲೆ ಇದಕ್ಕೆ ನಾವು ಕೇರಳದಿಂದ ಒಂದು ಶೇಪ್ ತಂದದ್ದು.
ಗಾಡಿ ಅಂದ್ರೆ ಲೈಟಿಂಗ್ ಎಲ್ಲ ಮೋಟರ್ಸ್ ಎಲ್ಲ ಸುಳ್ಯದಲ್ಲಿ ಉಂಟಲ್ಲ, ಅಲ್ಲಿ ರೆಡಿ ಮಾಡಿದ್ದು.
ಹೌದು. ಹೌದು. ಸೊ ನೋಡ್ಬೋದು ಗಾಯ್ಸ್, ಹೇಗೆ ಲೈಟಿಂಗ್ ಎಲ್ಲ ಇದೆ ಇದು ಗಾಡಿಯಲ್ಲಿ ಅಂತ.
BS4 ಒಳ್ಳೆ ಆಗ್ತದೆ.
BS4, BS6 ಯಾಕೆ ಇಷ್ಟೇ ಇಲ್ಲ? ಸರ್, ನೀವು ಹೇಳಿದ್ರಲ್ಲ ಸರ್, ನಿಮ್ಮ ಹತ್ರ ನಾಲ್ಕು ಮಿನಿ ಬಸ್, ಅದು ಕೂಡ SML ಇದೆ ಅಂತ. ನೀವು ಯಾಕೆ SML ಅನ್ನೇ ಸೆಲೆಕ್ಟ್ ಮಾಡಿದ್ದೀರಿ? ಬಸ್ಸಲ್ಲಿ ಬರೋ ಪ್ಯಾಸೆಂಜರ್ಗೆ ಎಂತೆಲ್ಲ ಫೆಸಿಲಿಟಿ ಕೊಡ್ತದೆ ಸರ್? ಸೊ ಗಾಯ್ಸ್, ನಾವು ಇವತ್ತು POLALI HOLIDAYS ಅವರ ಬಸ್ಸನ್ನು ರಿವ್ಯೂ ಮಾಡಲಿಕ್ಕೆ ಬಂದಿದ್ದೇವೆ. Stay tune. Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಇದು ಎಲ್ಲಿದು ನಿಮ್ಮದು ಗಾಡಿ?
ಪೊಳಲಿ.
ಪೊಳಲಿ. ಯಾವಾಗ ಈ ಫೀಲ್ಡ್ಗೆ ಜಾಯ್ನ್ ಆದ್ರಿ?
ಒಂದು 12 ವರ್ಷ ಆಯಿತು ಜಾಯ್ನ್ ಆಗಿ.
12 ವರ್ಷ ಆಯ್ತಾ? ಇದು POLALI HOLIDAYS ಅಂತ ಸ್ಟಾರ್ಟ್ ಆದದ್ದು ಹೇಗೆ ನಿಮ್ಮದು?
ಸ್ಟಾರ್ಟಿಂಗಲ್ಲಿ ಸಣ್ಣ ಗಾಡಿ ಇತ್ತು. ಆಮೇಲೆ ಒಂದೊಂದು ಸ್ಟೆಪ್ ಸ್ಟೆಪ್ಪಲ್ಲಿ ದೊಡ್ಡ ಗಾಡಿ ಮಾಡಿ ಇವಾಗ 50 ಸೀಟರ್ ಮಾಡಿದ್ದೇವೆ. 50 ಸೀಟರ್ ಮಾಡಿ ಒಂದು 3 ವರ್ಷ ಆಯಿತು.
ಓಕೆ. ಹಾಂ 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 ಓಕೆ ಓಕೆ ಓಕೆ. ಟೂರಿಸ್ಟ್ ಫೀಲ್ಡ್ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಟೂರಿಸ್ಟಲ್ಲಿ ಪರವಾಗಿಲ್ಲ, ತೊಂದರೆ ಇಲ್ಲ, ಬಿಸ್ನೆಸ್ ನಡೀತಾ ಉಂಟು ಟೂರಿಸ್ಟಲ್ಲಿ.
ಮತ್ತೆ ನಿಮ್ಮ ಹತ್ರ ಯಾವುದೆಲ್ಲ ಗಾಡಿ ಇದೆ?
21 ಸೀಟ್ರ್ ಮತ್ತು 49 ಸೀಟರ್ ಮತ್ತು 12 ಸೀಟರ್ TT ಗಾಡಿ.
ಹೌದಾ? ಅದರದ್ದು ಪರ್ಮಿಟ್ ಬಗ್ಗೆ ಏನಾದರೂ ಹೇಳ್ಬೋದಾ? ಪರ್ಮಿಟ್ ಮತ್ತು ರೋಡ್ ಟ್ಯಾಕ್ಸ್ ಬಗ್ಗೆ ಹೇಗೆ ಅದರದ್ದು ಅಂತ?
ದೊಡ್ಡ ಗಾಡಿಗೆ ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಬರ್ತದೆ, ಮತ್ತು ಅದು ಕರ್ನಾಟಕ ಸ್ಟೇಟ್ ಪರ್ಮಿಟಲ್ಲಿ ಇರ್ತದೆ. ಮತ್ತು ಸಣ್ಣ ಗಾಡಿ ಅದು ಕೂಡ ಹಾಗೇನೆ ಸ್ಟೇಟ್ ಪರ್ಮಿಟಲ್ಲಿ ಇರ್ತದೆ ಗಾಡಿ. ಆಮೇಲೆ tempo traveller all over India ಹೋಗ್ತದೆ ಗಾಡಿ.
ಓಕೆ, ಹಾಗಾದರೆ ಇಷ್ಟಿಷ್ಟು ಸೀಟಿಗೆ ಇಷ್ಟಿಷ್ಟು ಪರ್ಮಿಟ್ ಅಂತ ಎಷ್ಟು ಹಾಗೆ ಬರ್ತದಾ?
ಹೌದು, 12 ಸೀಟ್ರಿಗೆ 12 ಸೀಟ್ ಪರ್ಮಿಟ್, ಅದು ಟ್ಯಾಕ್ಸ್ ಸ್ವಲ್ಪ ಕಮ್ಮಿ. ಮತ್ತು 21 ಸೀಟ್ರಿಗೆ ಸ್ವಲ್ಪ ಜಾಸ್ತಿ ಇದೆ, ಮತ್ತು 50 ಸೀಟ್ರಿಗೆ ಸ್ವಲ್ಪ ಜಾಸ್ತಿ ಟ್ಯಾಕ್ಸ್ ಇದೆ.
ಓಕೆ, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
7 ಜನ ಇದ್ದಾರೆ ಡ್ರೈವರ್ಸ್, ಮತ್ತು 2 ಕಂಡಕ್ಟರ್ ಇದ್ದಾರೆ.
ಓಕೆ. ಹಾಂ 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 ಓಕೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಮಿ.
ಶಮಿತ್. ನಿಮ್ಮದು?
ಆಶಿಫ್.
ನಿಮ್ಮದು?
ಸಾಗರ್.
ಒಂದು ನಿಮ್ಮದು. ಓಕೆ, ಯಾರಾದರೂ ಇಲ್ಲವಾ ಇದರಲ್ಲಿ? ಮಿಸ್ ಆಗಿದ್ದಾರಾ?
ಇದರಲ್ಲಿ ಮಿಸ್ ಆಗಿದ್ದಾರೆ 2-3 ಜನ, ಅವರು ಲಾಂಗ್ ಟ್ರಿಪ್ ಹೋಗಿದ್ದಾರೆ, ತಿರುಪತಿ ಹೋಗಿದ್ದಾರೆ.
ಓಕೆ. ಹಾಂ ಹಾಂ ಓಕೆ ಓಕೆ.
ಆದರೆ ಅಕ್ಷಯ್ ಅಂತ ಇದ್ದಾರೆ, ಅವರು ಫಸ್ಟ್ ಟೈಮ್ ಬಂದವರು ನಮಗೆ. ಅವರು ಬಂದು ಇವಾಗ ಒಂದು 7 ವರ್ಷ ಆಯಿತು. ಬಟ್ ಅವರು ನಮ್ಮದು ಒಂದು ಫೇವ್ರೇಟ್ ಡ್ರೈವರ್ ಅಂತ ಹೇಳ್ಬೇಕು ಎಲ್ಲರಲ್ಲಿ.
ಹೋ ಹೋ ಹೋ. ಓಕೆ, ಹೈಯೆಸ್ಟ್ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ ಅಲ್ಲ?
ಅವರಿಂದಾಗಿ ನಾವು ಒಂದು ಟ್ರಾವೆಲ್ಸ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಾವು ಸಣ್ಣ ಮಟ್ಟದಲ್ಲಿರುವಾಗ ಅಷ್ಟೇನು ಇದಿರಲಿಲ್ಲ. ಬಟ್ ಅವ್ರು ಬಂದ ಮೇಲೆ ಸ್ವಲ್ಪ ನಮ್ಮ ಟ್ರಾವೆಲ್ಸ್ ಬಿಸ್ನೆಸ್ ಮತ್ತು ಗಾಡಿಗಳೆಲ್ಲ ಜಾಸ್ತಿ ಆದದ್ದು.
ಹೋ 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 ಓ, ಲಕ್ಕಿ ಚಾಂಪ್ ಆಗಿಲ್ಲ ನಿಮ್ಮದು?
ಹಾಗೆ ಲಕ್ಕಿ ಚಾಂಪ್ ಅವರೊಬ್ಬರು. ಮತ್ತು ಎಲ್ಲರೂ ಒಳ್ಳೆಯವರು, ಎಲ್ಲ ನಾವು ಅಣ್ಣ ತಮ್ಮ ಹಾಗೇನೆ ಇರುವುದು, ಡ್ರೈವರ್ಸ್ ಕಂಡಕ್ಟರ್ ಎಲ್ಲ.
ಓಕೆ ಓಕೆ ಓಕೆ
ನಮ್ಮಲ್ಲಿ ಏನು ಭೇದ ಭಾವ ಇಲ್ಲ, ಓನರ್ ಅಂತೇನಿ ನಮ್ಮಲ್ಲಿ ತಲೆಯಲ್ಲಿಲ್ಲ, ಎಲ್ಲರೂ ನಾವು ಒಟ್ಟಿಗೆ.
ಓಕೆ. ಹಾಂ ಹಾಂ Okay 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 sir.
ಇದು SML ಗಾಡಿ 21 ಸೀಟರ್, ಮತ್ತು ಇದು 49 ಸೀಟರ್ ಅಶೋಕ್ ಲೇಲ್ಯಾಂಡ್, ಮತ್ತು ಇದು 21 ಸೀಟರ್ SML ಗಾಡಿ ಇದು ಕೂಡ.
ಓಕೆ ಓಕೆ.
ಮತ್ತೆ ಯಾವುದೆಲ್ಲ ಬೇರೆ ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಬೇರೆ ನಮ್ಮ ಹತ್ರ 21 ಸೀಟ್ರ್ ಇನ್ನು ಎರಡು ಗಾಡಿ ಇದೆ ಬೇರೆ. ಮತ್ತು 12 ಸೀಟ್ರ್ ಟೆಂಪೋ ಟ್ರಾವೆಲರ್ ಒಂದು ಎರಡು ಗಾಡಿ ಇದೆ. ಮತ್ತು ಸಣ್ಣ ಗಾಡಿ ಇನೋವಾ.
ಓಕೆ ಸರ್. ಸರ್, ನೀವು ಹೇಳಿದ್ರಲ್ಲ ಸರ್ ನಿಮ್ಮ ಹತ್ರ ನಾಲ್ಕು ಮಿನಿ ಬಸ್, ಅದು ಕೂಡ SML ಇದೆ ಅಂತ. ನೀವು ಯಾಕೆ SML ಅನ್ನೇ ಸೆಲೆಕ್ಟ್ ಮಾಡಿದ್ದೀರಿ?
SML ಯಾಕೆಂದರೆ ಅದು ಬ್ರೇಕ್ ಎಲ್ಲ ಒಳ್ಳೆ ಕಂಡೀಷನ್ ಗಾಡಿ, ಮತ್ತು ಮೈಲೇಜ್ ಎಲ್ಲ ಪರ್ಫೆಕ್ಟ್.
ಓಕೆ.
ಮತ್ತು ಪವರ್ ಸ್ಟೇರಿಂಗ್, ಏರ್ ಬ್ರೇಕ್ ಇದೆ, ಮತ್ತು ಎರಡು ಡೋರು, ಮತ್ತು ಇವನ್ ಇದು ಡ್ರೈವಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ, ಒಂಥರ ಕಂಫರ್ಟೇಬಲ್ ಇದೆ.
Comfort ಇದೆ. ಓಕೆ
ಅದಕ್ಕಾಗಿ ಜಾಸ್ತಿ SML use ಮಾಡೋದು.
ಓಕೆ, ಘಾಟ್ ಸೆಕ್ಷನಲ್ಲೆಲ್ಲ ಹೇಗೆ ರೆಸ್ಪಾನ್ಸ್ ಇದೆ SML ಗಾಡಿದು?
SML ಇದು ಏನು ಪ್ರಾಬ್ಲಮ್ ಇಲ್ಲ, ಯಾವುದು ಥರ್ಡ್ ಟಾಪಲ್ಲಿ ಕೂಡ ಇಳಿಸ್ಬೋದು ಗಾಡಿಯನ್ನು. ಘಾಟ್ ಸೆಕ್ಷನಲ್ಲಿ ಏನು ಬ್ರೇಕ್ ಇದು ಕಂಪ್ಲೇಂಟ್ ಇಲ್ಲ ಇಷ್ಟರ ತನಕ SML ಇದು.
ಓಕೆ. ಹಾಂ ಹಾಂ
ಮತ್ತೊಂದೇನೆಂದರೆ ವೀಲ್ ಬಿಸಿ ಆಗೋದು, ಡ್ರಮ್ ಬಿಸಿ, ಆ ಥರದ್ದು ಏನು ಕಂಪ್ಲೇಂಟ್ ಇಲ್ಲ ಗಾಡಿಯಲ್ಲಿ.
ಹಾಂ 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 ಓಕೆ ಓಕೆ ಸರ್. ಸೊ ನಮ್ಮ ಹತ್ರ ಇವತ್ತು Polali Holidays ಡ್ರೈವರ್ನವರಿದ್ದಾರೆ. ಸರ್, ನಿಮ್ಮ ಹೆಸರು?
ಆಶಿತ್.
ಆಶಿತ್, ನಿಮ್ಮದು ಊರು ಯಾವುದು?
ನಮ್ದಿದೆ ಬೆಂಜನ್ ಬದವು.
ಬೆಂಜನ್ ಬದಾವ್. ಎಷ್ಟು ವರ್ಷದಿಂದ ಈ ಸಂಸ್ಥೆಯಲ್ಲಿ ಇದ್ದೀರಿ?
ನಾವೊಂದು 4 ವರ್ಷ ಆಯಿತು.
ಹೌದಾ? ಯಾವುದು ನಿಮ್ಮದು ಫೇವ್ರೇಟ್ ಗಾಡಿ ಯಾವುದು ನಿಮ್ಮದು?
ನಮ್ಮದು ಮಜ್ದಾ.
ನಿಮ್ಮದು ಫೇವ್ರೇಟ್ ರೂಟ್ ಏನಾದರೂ ಆಗಿದೆಯಾ?
ಫೇವ್ರೇಟ್ ನಾವೆಲ್ಲ ಲಾಂಗ್ಗೆ ಹೋಗುದೆಲ್ಲ.
ಹೌದಾ?
ಹಾಂ, ಮಡಿಕೇರಿ ಆ ಕಡೆ ಆ ಕಡೆ ಎಲ್ಲ, ಮುರುಡೇಶ್ವರ ಅದೇ.
ಅದು ಅಂದ್ರೆ ಎಲ್ಲಿಯಾದರೂ ಸ್ಪೆಷಲ್ ಇದೆಯಾ? ಅಲ್ಲ.
ಲಾಂಗ್ ಲಾಂಗ್ ಹೋಗ್ತಿರ್ತೇವೆ.
ಓಕೆ, ಇದು ಟ್ರಿಪ್ಪಲ್ಲಿ ಹೇಗೆ ನೀವು ನಿದ್ರೆಯನ್ನು ಮ್ಯಾನೇಜ್ ಮಾಡ್ತೀರಿ?
ನಿದ್ರೆ ಅಷ್ಟು ಬರಲ್ಲ, ನಾವು ಮೊದಲೇ ಮಲಗಿ ಎಲ್ಲ ಇರ್ತೇವೆ.
ಓಕೆ. ಸೊ ಇವತ್ತು ನಮ್ಮ ಹತ್ರ ಇದ್ದಾರೆ ಆರಾಧ್ಯದ ಡ್ರೈವರ್ನವರಿದ್ದಾರೆ ಇಲ್ಲಿ. ಸರ್, ನಿಮ್ಮ ಹೆಸರು?
ಸಾತ್ವಿಕ್.
ಸಾತ್ವಿಕ್. ನಿಮ್ದು ಊರು ಯಾವುದು?
ಬೆಂಜನ ಪದವು.
ಬೆಂಜನ್ ಬದವ. ಎಷ್ಟು ವರ್ಷದಿಂದ ಇದ್ದೀರಿ ಈ ಸಂಸ್ಥೆಯಲ್ಲಿ?
ಈ ಸಂಸ್ಥೆಯಲ್ಲಿ 4 ವರ್ಷದಿಂದ ಇದ್ದೇನೆ.
4 ವರ್ಷ ಇದ್ದೀರಿ. ನಿಮ್ಮದು ಯಾವುದಾದ್ರು ಫೇವ್ರೇಟ್ ರೂಟ್ ಒಂದು ಇದೆಯಾ?
ಫೇವ್ರೇಟ್ ರೂಟು ಕೊಲ್ಲೂರು, ಮುರುಡೇಶ್ವರ.
ಈಗ ನೀವು ಟ್ರಿಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿಯಲ್ಲಿ ಏನಂತ ಎಂತೆಲ್ಲ ಚೆಕ್ ಮಾಡ್ತೀರಿ?
ರೇಡಿಯೇಟರಲ್ಲಿ ನೀರುಂಟಾ, ಆಯಿಲ್ ಎಷ್ಟಿದೆ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಬರಲಿಕ್ಕೆ ಏನಾದರೂ ನಿಮಗೆ ಇನ್ಸ್ಪೈರ್ ಆಗಿದೆಯಾ ಅಥವಾ ನಿಮಗೆ ಮೊದಲಿಂದ ಕ್ರೇಜ್ ಇತ್ತಾ?
ಮೊದಲಿಂದಲೇ ಕ್ರೇಜ್ ಇತ್ತು, ಯಾಕೆಂದ್ರೆ ನನ್ನ ಅಪ್ಪ ಸಹ ಡ್ರೈವರೇ. ಹೌದು, ಆವಾಗಲಿಂದಲೇ ಡ್ರೈವಿಂಗ್ ಕಲಿಬೇಕು ಹಾಗೆ.
ಓ, ಹಾಗೆ. ಸರ್, ಇದು ಗಾಡಿ ರೆಡಿ ಆದದ್ದು ಎಲ್ಲಿ?
ಗಾಡಿ ಅಂದ್ರೆ ಲೈಟಿಂಗ್ ಎಲ್ಲ ಮೋಟರ್ಸ್ ಇಲ್ಲ, ಅದು ಸುಳ್ಯದಲ್ಲಿ ಉಂಟಲ್ಲ, ಅಲ್ಲಿ ರೆಡಿ ಮಾಡಿದ್ದು.
ಹೌದು. ಹೌದಾ? ಹೇಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ?
ಹಾ, ವರ್ಕ್ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಹೋಗಿ ನೋಡಿ ಅಂತೆ.
ಸೊ ನೋಡ್ಬೋದು ಗಾಯ್ಸ್ ಹೇಗೆ ಲೈಟಿಂಗ್ ಎಲ್ಲ ಇದೆ ಇದು ಗಾಡಿಯಲ್ಲಿ ಅಂತ. ಸರ್, ನಿಮ್ಮ ಗಾಡಿದು ಬಾಡಿ ಎಲ್ಲ ಎಲ್ಲಿ ಸರ್ ರೆಡಿ ಆಗುದು?
ಇದು ಆಂಜನೇಯ ಕೋಚಲ್ಲಿ, ಇದು ಆಂಜನೇಯ ಕೋಚ್ ಮಂಗಳೂರಲ್ಲಿ.
ಓಕೆ.
ಮತ್ತು ಇದು ಪ್ರಕಾಶ್ ಕೋಚ್, ಬೆಂಗಳೂರು ಪ್ರಕಾಶ್ ಕೋಚ್.
ಆ ಪ್ರಕಾಶ್ ಕೋಚಲ್ಲಿ ರೆಡಿ ಆದದಲ್ಲ.
ಹೌದು.
ಓಕೆ.
ಇದು ಝೆಡ್ ವೇಗ, ಇದು ಸಾರಿ ವೇಗ, ಇದು ವೇಗ ಕೋಚ್.
ವೇಗ ವೇಗ ಅಲ್ಲ. ಓಕೆ.
ಓಕೆ. ಇದು ಕುಂದಾಪುರ ತ್ರಾಸಿ ವಿನಾಯಕ ಕೋಚ್, ವಿನಾಯಕ ಕೋಚಲ್ಲಿ ರೆಡಿ ಆದದ್ದು.
ಹಾಂ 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 ಹಾಂ. ಓ, ವಿನಾಯಕ ಕೋಚಲ್ಲಿ ರೆಡಿ ಆದದಲ್ಲ. ಇದು ಯಾವ ಶೇಪ್ ಸರ್?
ಇದು ಝೆಡ್ ಅಸ್ತ್ರ ಅಂತ, ಇದು ನಾವು ಕೇರಳದಿಂದ ತಂದು ಇಲ್ಲಿ ಮಂಗಳೂರಲ್ಲಿ ಮೋಡಿಫೈ ಮಾಡಿದ್ದು.
ಹಾಂ ಹಾಂ. Okay okay
ಹೌದು. ಓಕೆ, ಇದು ಕೋಚ್ ಮಾತ್ರ ಕುಂದಾಪುರ ಕೋಚ್ ಇದು ಗಾಡಿ.
ಓಕೆ.
ಓಕೆ, ಇದು ಆ್ಯಕ್ಚುಲಿ ಶೇಪ್ ಬೇರೆ ಇತ್ತು, ತ್ರಾಸಿ ಶೇಪ್ ಬೇರೆ ಇತ್ತು. ಇದು ನಾವು ಮತ್ತೆ 8 ವರ್ಷ ಆದಮೇಲೆ ಇದಕ್ಕೆ ನಾವು ಕೇರಳದಿಂದ ಒಂದು ಶೇಪ್ ತಂದದ್ದು. ತಂದು ಇದಕ್ಕೆ ಸೆಟ್ ಆಗ್ತದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಒಂದು ಮಾಡಿದ್ದು ಒಂದು ನೋಡುವ ಅಂತ ಹಾಗೆ. ಬಟ್ ಇದು ರೆಡಿ ಮಾಡಿದ ಮೇಲೆ ಚಂದ ಕಾಣ್ತದೆ ಈಗ ZS. ಇದು ಫಸ್ಟ್ ಟೈಮ್ ನಾವು ಮಂಗಳೂರಲ್ಲಿ ಮಾಡಿದ್ದು.
ಓಕೆ ಓಕೆ, ಮಂಗಳೂರಲ್ಲಿ ಹಾಗಾದ್ರೆ ಫಸ್ಟ್ ಟೈಮ್ ಇವರೇ ಮಾಡಿದ್ದು.
ಓ.
Okay sir. So ನಮ್ಮ ಹತ್ರ ಇವತ್ತು POLALI HOLIDAYS ದೊಡ್ಡ ಬಸ್ಸಿನ ಡ್ರೈವರ್ ಇದ್ದಾರೆ. ಸರ್, ನಿಮ್ಮ ಹೆಸರು?
ಒಂದು ಸಾಗರ್ ಅಂತ.
ಸಾಗರ್. ನಿಮ್ದು ಊರು ಯಾವ್ದು ಸರ್?
ಒಂದು ಬೆಂಜನ್.
ಬಂಜನ್ ಬದವ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು POLALI HOLIDAYS?
ಒಂದು 5 ವರ್ಷ ಆಯ್ತು.
ಹೌದಾ? ಮುಂಚೆ ಯಾವ್ದು ಟೂರಿಸ್ಟ್ ಬಸ್ಸಲ್ಲಿ ಇದ್ರಾ?
ಎಷ್ಟು ಬಸ್ಸಲ್ಲಿ ಅಂತಲ್ಲ, ಸಣ್ಣ ಗಾಡಿಯಲ್ಲಿ.
ಓಕೆ, ಸಣ್ಣ ಗಾಡಿಯಲ್ಲಿ ಇದ್ರಲ್ಲ. ನಿಮ್ಮದು ಯಾವುದಾದ್ರು ಫೇವ್ರೇಟ್ ಮಾಡೆಲ್ ಇದೆಯಾ ಗಾಡಿದು ಬಿಡ್ಲಿಕ್ಕೆ?
ಇದೆಲ್ಲ ಅಂತಂದ್ರೆ BS4 ಒಳ್ಳೆ ಆಗ್ತದೆ.
BS4? BS6 ಯಾಕೆ ಇಷ್ಟೇ ಇಲ್ಲ?
ಅದು ಈಗೆಲ್ಲ ಸೆನ್ಸರ್ ಅಲ್ಲ,
ಹಾಂ ಹಾಂ ಹಾಂ, ಸೆನ್ಸರ್. ಇದು BS4?
ಇದು ಹಾಫ್ ಸೆನ್ಸರ್.
ಹಾಫ್ ಸೆನ್ಸರ್ ಗಾಡಿ ಅಲ್ಲ. ಹೌದು. ಹೇಗೆ ಪಿಕಪ್ ಎಲ್ಲ ಹೇಗಿದೆ ಘಾಟ್ ಸೆಕ್ಷನ್ ಅಲ್ಲಿ?
ಒಳ್ಳೆದು. ಪಿಕಪ್ BS3 compare ಮಾಡಿದ್ರೆ ಇದು ಒಳ್ಳೆಯದು.
ಒಳ್ಳೆ ಇದೆ ಅಲ್ಲ. ಟಾಟಾ ಲೇಲ್ಯಾಂಡ್, ಐಷರ್ ಯಾವುದು ಬೆಸ್ಟ್ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಓಡಿಸ್ಲಿಕ್ಕೆ ಐಲ್ಯಾಂಡ್.
ಲೇಲ್ಯಾಂಡ್ ಅಲ್ಲ? ಅಲ್ಲ, ಟಾಟಾ ಬಿಟ್ಟಿದ್ದೀರಾ ಗಾಡಿ, ಟಾಟಾ ಐಷರ್?
ಕೊಂಡೋಗಿದ್ದೇನೆ, ಗಾಡಿ ಕೊಂಡೋಗಿದ್ದೇನೆ, ಎಲ್ಲ ಕೊಂಡೋಗಿದ್ದೇನೆ.
ಹೌದಾ?
ಆದರೆ ಇದು ಒಂದು ಬೇರೆ ರೀತಿ.
ಅಲ್ಲ, ಕ್ರೇಜೇ ಬೇರೆ ಅಲ್ಲ ಲೇಲ್ಯಾಂಡ್ದು.
ಐಲ್ಯಾಂಡ್.
ಹೌದು. ನೀವೀಗ ಟ್ರಿಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿಯಲ್ಲಿ ಏನೆಲ್ಲ ಚೆಕ್ ಮಾಡ್ತೀರಿ?
ಜನರಲ್ ಚೆಕಪ್ ಎಲ್ಲ ಮಾಡ್ತೇವೆ ನಾವು. ಒಂದು ಟ್ರಿಪ್ ಹೋಗಿ ಬಂದ ನಂತರ ನಮ್ದು ಮೆಕ್ಯಾನಿಕ್ ಬರ್ತಾರೆ ಎಲ್ಲ, ನಮ್ದೆಲ್ಲ ಗ್ರೀಸಿಂಗ್, ಬ್ರೇಕೇಜ್ ಎಲ್ಲ.
ಓಕೆ ಸರ್, ನಿಮ್ಮದು ಯಾವುದಾದ್ರು ಫೇವ್ರೇಟ್ ರೂಟ್ ಇದೆಯಾ ಸರ್ ಗಾಡಿಯಲ್ಲಿ?
ಫೇವ್ರೇಟ್ ಅಂದ್ರೆ ನಿಮಗೆ ದಾಂಡೇಲಿ, ಗೋವಾ.
ಹಾಂ, ಗೋವಾ ದಾಂಡೇಲಿ ಹೈಯೆಸ್ಟ್ ಕ್ರೇಜಿಗೆ ಅದರಲ್ಲೇ ಇದೆ ಅಲ್ಲ ಸರ್?
ಹಾ, ಹೌದು ಹೌದು.
Okay okay. Long ಅಂದರೆ ಎಲ್ಲಿ ತನಕ ಹೋಗಿದ್ದೀರಿ ಸರ್ ಈ ಗಾಡಿಯಲ್ಲಿ?
ನಾವು ಲಾಕ್ಡೌನ್ ಟೈಮಲ್ಲಿ ಒರಿಸ್ಸಾ, ಛತ್ತೀಸ್ಗಢ ಹಾಗೆ.
ಹಾಂ ಹಾಂ ಹಾಂ, ಅಷ್ಟು ಲಾಂಗ್ ಹೋಗಿದ್ದೀರಲ್ಲ. ಮತ್ತೆ ಸಂಸ್ಥೆ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ಏನು ಎಲ್ಲ ಒಳ್ಳೇದಿದೆ.
ಒಳ್ಳೆ ತೀರಿ ನಡೀತಿದೆ ಅಲ್ಲ.
ಹೌದೌದು.
ದನಿಗಳು ಹೇಗಿದ್ದಾರೆ POLALI HOLIDAYSದು?
ದನಿಗಳು ಅಂದ್ರೆ, ದನಿಗಳು ಅಂತ ಹೇಳೋದಕ್ಕಿಂತ ಫ್ರೆಂಡ್ ತರ ಇದ್ದಾರೆ. ನಮಗೆ ರಜೆ ಬೇಕು ಅಂದ್ರೆ ಅವರೇ ಹೋಗ್ತಾರೆ.
ಅಲ್ಲ, ಫ್ರೆಂಡ್ ಅಲ್ಲ, ಹಾಗೆ ಒಳ್ಳೆ ಒಳ್ಳೆ ಇದ್ದಾರೆ ಅಲ್ಲ.
ಹಾ, ಹಾಗೆ. ಹೌದೌದು.
Okay okay okay, thank you sir. ಟ್ರಿಪ್ಪಲ್ಲಿ ನೀವು ನಿದ್ರೆನ ಹೇಗೆ ಸರ್ ಮ್ಯಾನೇಜ್ ಮಾಡ್ತೀರಿ?
ಅಂದ್ರೆ ನಾವು ಇಬ್ಬರು ಇರ್ತೇವೆ, ಹಾಗೆ ಅಡ್ಜಸ್ಟ್ ಆಗ್ತದೆ, ಅಡ್ಜಸ್ಟ್ ಮಾಡಿಕೊಂಡು.
ಓಕೆ, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತೀರಲ್ಲ ಸರ್. ಹಾಗೆ ಸರ್, ಈ ಗಾಡಿಗೆ ಬರುವ ಪ್ಯಾಸೆಂಜರ್ಗೆ ಏನೆಲ್ಲ ಫೆಸಿಲಿಟಿ ಕೊಡ್ತೀರಿ ಸರ್?
ಫೆಸಿಲಿಟಿ ಅಂದ್ರೆ ನಿಮಗೆ DJ, lightings, ಮತ್ತೆ ವಾಟರ್, ಮತ್ತೆ ಎಲ್ಲ ಸೀಟಲ್ಲಿ ಫ್ಯಾನ್ಸ್ ಎಲ್ಲ ಇದೆ. ಮತ್ತೆ AC ಅಂದ್ರೆ ಬೇರೆ ಗಾಡಿಯಲ್ಲಿ ಇದೆ AC, ಇದರಲ್ಲಿ AC ಇಲ್ಲ.
ಸೊ ಈ ಗಾಡಿಯ ಲೈಟಿಂಗ್ ಆ್ಯಂಡ್ ಸೌಂಡ್ ಸಿಸ್ಟಮ್ ಬಗ್ಗೆ ತಿಳಿಸಲಿದ್ದಾರೆ ಸರ್. ಇದು ಗಾಡಿ ರೆಡಿ ಆದದ್ದು ಎಲ್ಲಿ?
ಇದು ಕೇರಳದಲ್ಲಿ, ಕ್ಯಾಲಿಕಟಲ್ಲಿ.
ಕೇರಳದಲ್ಲಿ. ಓಕೆ, ಇದು ಯಾವ್ದು ಲೈಟ್ ಸರ್ ಇಲ್ಲಿ?
ಇದು ಸ್ಟ್ರಿಪ್ ಅಂತ.
ಓಕೆ
ಮತ್ತೆ ಇದು ಇಲ್ಲಿ ರೊಟೇಟರ್, ಮತ್ತೆ ಅದು 4 LED, ಲೇಸರ್.
ಓಕೆ ಹಾ ಹಾ ಲೇಸರ್ ಇದೆ ಅಲ್ಲ?
ಲೇಸರ್ ಇದೆ. ಮತ್ತೆ ಬಾಕಿ ನಿಯೋನ್ ಎಲ್ಲ ಅಲ್ಲೇ ರೆಡಿ ಮಾಡಿದ್ದು.
ಓಕೆ, ಇದು ಗಾಡಿಯಲ್ಲಿ ಅಂದ್ರೆ ಎಂತೆಲ್ಲ ಸಿಸ್ಟಮ್ ಇದೆ?
ಮತ್ತೆ ಸಿಸ್ಟಮ್ ಇದು ಊಫರ್ ಇದೆ.
ಓಕೆ ಓಕೆ
ಮತ್ತೆ ಒಂದು ರೇಂಜರ್ ಇದೆ ಎರಡು. ಮತ್ತೆ ಒಂದು ಸಬ್ ಊಫರ್.
ಓಕೆ, ಸಬ್ ಊಫರ್ ಇದೆ ಅಲ್ಲ?
ಮತ್ತೆ ವೋಕಲ್ ಹೊರಗಡೆ.
ಓ, ವೋಕಲ್ ಇದೆ ಅಲ್ಲ ಇದು ಗಾಡಿಯಲ್ಲಿ?
ಹಾ, ಹೌದು.
ಹಾಗಾದ್ರೆ ಹೈಯೆಸ್ಟ್ ಡಿಮಾಂಡ್ ಇರ್ಬೋದು ಇದು ಗಾಡಿಗೆ ಅಲ್ಲ?
ವೋಕಲಿಗೆ, ಹೌದೌದು.
ಇದು ಸೀಟ್ ಹೇಗೆ ಸರ್ ಇದ್ರದ್ದು?
ಇದು push back seat sir. ಇದು SKದು ಪುಷ್ ಬ್ಯಾಕ್ ಸೀಟ್ ಹಾಕಿದ್ದು, ನ್ಯೂ ಸೀಟ್ ಇದು.
ಓಕೆ ಓಕೆ, 3x2 ಅಲ್ಲ?
ಹೌದು, 3x2.
3x2.
Gujarati കാതള കെട്ടിയ മലയാളി പെണ്ണാണു നീ, പഞ്ചാബിയിൽ അഞ്ചി കൊഞ്ചും മണവാട്ടി പെണ്ണാണു നീ. മയിലാട്ടത്തിൽ കരകാട്ടത്തിൽ ഈ കൊലുസിന് തഞ്ചം പോരടി പഞ്ചാര പെൺകുയിലേ.
ಸರ್, ಈ ಗಾಡಿ ಏನಾದ್ರು ಅಪ್ಡೇಟ್ ಮಾಡೋ ಪ್ಲಾನ್ ಇದೆ ಸರ್ ನಿಮ್ಗೆ?
ಇದು ಜನವರಲ್ಲಿ ಮಾಡ್ಬೇಕಂತ ಇದ್ದೇವೆ.
ಹಾ ಹಾ ಹಾ
ಮಾಡುದಾದ್ರೆ ಕೇರಳದಲ್ಲಿ ಅದೇ ಅಪ್ಡೇಟ್ ಮಾಡ್ಲಿಕ್ಕೆ ಉಂಟು.
ಓಹೋ ಹೋ, ಏನೆಲ್ಲ ಅಪ್ಡೇಟ್ ಮಾಡೋ ಪ್ಲಾನ್ ಇದೆ ಸರ್?
ಇದು ಸೌಂಡ್ ಸಿಸ್ಟಮ್ ಮತ್ತೆ ಹೊರಗಡೆದು painting, shape new shape ಮಾಡುದಂತ ಉಂಟು ಹಾಗೆ.
ಓಕೆ, ಹಾ ಹಾ ಓಕೆ, ಹಾ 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 ಓಕೆ.